ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಳ್ತಾ ಈ ಒಂದು ಬಬಲೇಶ್ವರ ತಾಲೂಕಿನ ಜೈನಾಪುರ ಗ್ರಾಮದ ಶ್ರೀ ವೀರಭದ್ರೇಶ್ವರರ ಹನ್ನೊಂದನೆಯ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಕಬ್ಬು ಬೆಳೆಗಾರರ ಈ ಒಂದು ಒಳ್ಳೆಯ ಒಂದು ಬೆಲೆಯನ್ನು ಕೊಡಿಸಿದಂಥ ಮಾನ್ಯ ಸಕ್ಕರೆ ಮತ್ತು ಜವಳಿ ಸಚಿವರಾಗಿರ್ತಕ್ಕಂಥ ಶ್ರೀ ಶಿವಾನಂದ್ ಪಾಟೀಲ್ರವರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಉದ್ಘಾಟನೆಯನ್ನು ಮಾಡಿದಂಥ ಶ್ರೀ ರಾಮನಗೌಡ ಬ ಪಾಟೀಲ್ರವರಲ್ಲಿಯೂ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಅದೇ ರೀತಿ ಇನ್ನೊಬ್ಬ ಉದ್ಘಾಟಕರಾದಂಥ ಶ್ರೀ ಕುಮಾರ್ ಚಮ್ ದೇಸಾಯಿ ಅವರ ಅಧ್ಯಕ್ಷರು ನಂದಿ ಶುಗರ್ಸ್ ಅವರಲ್ಲಿಯೂ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಜ್ಯೋತಿ ಬೆಳಗಿಸಿದಂಥ Shri H S Kuraddi sir ಅವರೇ, we are Desai ಅವರೇ, ರಮೇಶ್ ಬಿದನೂರವರೇ, ಈ ಕಾರ್ಯಕ್ರಮದ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರಲ್ಲಿಯೂ ಭಕ್ತಿಯ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುವುದರ ಜೊತೆಗೆ ಸೇರಿರುವಂಥ ಮಾತೆಯರೇ, ಶರಣರೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಬಹಳ ಇವತ್ತ ಸುಂದರವಾದಂಥ ಕಾರ್ಯಕ್ರಮವನ್ನು ತಮ್ಮ ಜೈನಾಪುರದಲ್ಲಿ ತಾವು ಮಾಡಿದ್ದೀರಿ. ನಮ್ಮ ಬಿಜಾಪುರ ಜಿಲ್ಲೆಯ ಬಹುಶಃ ಒಬ್ಬ ಅತ್ಯಂತ ಶ್ರೇಷ್ಠ ರಾಜಕೀಯ ನಾಯಕರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರನ್ನ ನಾವು ನೆನಿಬೇಕು. ಯಾಕಂತ ಕೇಳಿದ್ರೆ ಮೊನ್ನೆ ಮೊನ್ನೆ ಬಹುಶಃ ಅವರನ್ನ ನೆನೆಸ್ಕೊಂಡಾಗ ಬಹಳ ಆಶ್ಚರ್ಯ ಆಗ್ತದೆ ನನಗೆ. ಎಷ್ಟು ಅವತ್ತು ಕಬ್ಬಿನ ಹೋರಾಟದಲ್ಲಿ ನಮ್ಮ ಚಿನ್ನಪ್ಪ ಪೂಜಾರಿ ಅವರನ್ನೇ ಮೊದಲು ಮಾಡಿಕೊಂಡು ಕಬ್ಬಿಗೆ ಒಂದು ಯೋಗ್ಯ ಬೆಲೆ ಕೊಡಬೇಕು ಅಂತ ಹೇಳಿ ಗುರ್ಲಾಪುರ್ ಕ್ರಾಸ್ನಲ್ಲಿ ಬಹಳ ದೊಡ್ಡ ಹೋರಾಟ ಆಯ್ತು. ನಮ್ಮ ಆಲ್ಮೇಲ್ಗೂ ಕೂಡ ಅವ್ರು ಬಂದಿದ್ರು, ಚಿನ್ನಪ್ಪ ಪೂಜಾರಿ ಅವರು. ಇಡೀ ರಾಜ್ಯವ್ಯಾಪಿ ಸುತ್ತಾಡಿ ರೈತರನ್ನ ಜಾಗೃತಿ ಮಾಡಿದರು. ನಮ್ಮ ದೇಶದ ಮೂರು ಗುಂಡು ಒಲೆಗುಂಡು ಯಾವುವು ಅಂತ ಕೇಳಿದ್ರೆ ಒಬ್ಬ ರೈತ, ಇನ್ನೊಬ್ಬ ಸೈನಿಕ, ಮತ್ತೊಬ್ರು ಯಾರು ಅಂತ ಕೇಳಿದ್ರೆ ಶಿಕ್ಷಕ. ಇವರನ್ನು ಮರ್ ಮರಿಬಾರ್ದು ನಾವು ಎಂದು. ಈ ದೇಶದಲ್ಲಿ ಶಿಕ್ಷಕನಿಗೊಂದು ಪಗಾರ ಅಂತೇಳಿ ಇಷ್ಟಂತ ಇದೆ, ಆ ಎಲ್ಲದಕ್ಕೂ ಒಂದು ಪಗಾರ ಇದೆ, ನಿರ್ದಿಷ್ಟವಾದಂಥ ಪಗಾರ. ಆದ್ರೆ ನಮ್ಮ ರೈತರು ಹೆಂಗ ಅಂತ ಕೇಳಿದ್ರೆ ಹೊಲದಾಗ ಬೆಳೆಯನ್ನ ಹಾಕೋ ಮುಂದೆ ಅವರನ್ನು ಯಾರನ್ನ ನಂಬಿ ಹಾಕಿರ್ತಾರ ಅಂತ ಕೇಳಿದ್ರೆ ಮ್ಯಾಲಿರ್ತಕ್ಕಂಥ ಭಗವಂತನನ್ನು ನಂಬಿ ಹಾಕಿರ್ತಾರ. ಇಷ್ಟ ಬೆಲೆ ಕೊಡ್ಲಿ ನನಗೆ ತೊಗರಿ ಇಷ್ಟ ಈ ಸಲ ಬೆಲೆ ಬರ್ತತಿ ಅಂತ ಇರಂಗಿಲ್ಲ. ನಿಜವಾಗ್ಲೂ ದೇವರನ್ನ ನಂಬಿ ಬೆಳೆಯನ್ನ ಬೆಳೆದು ದೇಶಕ್ಕೆ ಅನ್ನವನ್ನು ಕೊಡ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ನಮ್ಮ ರೈತರು.
ಅದಕ್ಕೆ ನಮ್ಮವ್ರು ರೈತರ ಬಗ್ಗೆ ಹೇಳ್ತಾ ಇದ್ದಾರೆ, ಬ್ಯಾಕ್ ಬೋನ್ ಆಫ್ ಇಂಡಿಯಾ ಅಂತ ಹೇಳ್ತಾ ಇದ್ದಾರೆ, ಸಾಲ್ಟ್ ಆಫ್ our nation ಅನ್ನುವಂಥ ಮಾತನ್ನ ರೈತರ ಬಗ್ಗೆ ಹೇಳ್ತಾ ಇದ್ದಾರೆ. ರೈತ ಅಂತ ಕೇಳಿದ್ರೆ ಈ ದೇಶದ ಯಾರು ಅಂತ ಕೇಳಿದ್ರೆ ಉಪ್ಪು, ಬೆನ್ನೆಲುಬು ಅಂತ ಹೇಳ್ತಾರೆ. ಆದ್ರೆ ಇವತ್ತು ರೈತನ ಪರಿಸ್ಥಿತಿ ಏನಾಗಿದೆ ಅಂತ ಕೇಳಿದ್ರೆ ಏನಾಗಿದೆ, ಒಂದು ಐದ್ನೂರು ವರ್ಷದ ಹಿಂದೆ ಹೋದ್ರೆ ನಮ್ಮ ರೈತರೆಲ್ಲ ಬಂಗಾರದ ಕೊಡ್ದ ನೀರ್ ತರ್ತಿದ್ರಂತೆ, ಅವ್ರನಂತ ಬಂದವ್ರು ಬೆಳ್ಳಿ ಕೊಡ್ದ ನೀರ್ ತರ್ತಿದ್ರಂತೆ, ಅವ್ರನಂತವ್ರು ಬಂದವ್ರು ಹಿತ್ತಾಳಿ ಕೊಡ್ದ ನೀರ್ ತರಾಕತ್ತಿದ್ರಂತೆ, ಅವ್ರನಂತ ಬಂದವ್ರು ತಗಡಿನ ಕೊಡ್ದ ನೀರ್ ತರಾಕತ್ತಿದ್ರು. ಇವತ್ತಿನ ರೈತ ಎದ್ರ ನೀರ್ ತರಾಕತ್ತಾನ ಅಂತ ಕೇಳಿದ್ರೆ ಪ್ಲಾಸ್ಟಿಕ್ ಕೊಡ್ದ ನೀರ್ ತರಾಕತ್ತಾನ, ಪ್ಲಾಸ್ಟಿಕ್ ಕೊಡ್ದ ನೀರ್ ತರಾಕತ್ತಾನ. ಹೌದೇನಲ್ಲ? ಬಿದ್ದ ಗೋಡಿ ರೈತನಿಗೆ ಕಟ್ಕೊಳಕ್ ಆಗೋಲ್ದು. ಇವತ್ತು ಎಷ್ಟು ಪರಿಸ್ಥಿತಿ ಬಂದಿದೆ ಅಂತ ಕೇಳಿದ್ರೆ, ಯಾರೋ ಒಬ್ರು ಅಡತ್ತನ್ನ ಇಟ್ಟವ್ರೆ, ಶ್ರೀಮಂತರಾಗಿ ಫ್ರಿಜ್ ಇಟ್ಟಾರ, ಮನೆಯೊಳಗೆ ಕಾರ್ ಇಟ್ಟಾರ, ಎಲ್ಲಾ ಬೆಳೆದು ಕೊಟ್ಟಂತ ರೈತ ಏನಾಗ್ಯಾನ ಅಂತ ಕೇಳಿದ್ರೆ ಇವತ್ತು ಹಾಕೊಳಕ್ ಬನ್ನಿಲ್ದ ಅಡ್ಡಾಡಕತ್ತಾನ. ಇದು ಪರಿಸ್ಥಿತಿ ರೈತಂದಿದೆ ಇವತ್ತು. ಹಾ ಅದಕ್ಕಾಗಿ ಇವತ್ತು ಶಿವಾನಂದ ಪಾಟೀಲ್ ಬಂದಿಂದ ಯೋಗ್ಯ ಬೆಲೆ ಸಿಕ್ತಲ್ಲ. ಒಬ್ಬ ನಮ್ಮ ಬಿಜಾಪುರ ಜಿಲ್ಲೆಯ ಒಬ್ಬ ಶ್ರೇಷ್ಠ ನಾಯಕರಾದಂಥವ್ರ ಅಚೀವ್ಮೆಂಟ್ ಬಾಳ್ದವ್ರು ಶಿವಾನಂದ ಪಾಟೀಲ್ರು. ನೀವತ್ತು ಡಿ ಸಿ ಸಿ ಬ್ಯಾಂಕಿನ ಕಟ್ಟಡವನ್ನು ಹೋಗಿ ನೋಡ್ಬೇಕು, ಅದು ಹೆಂಗಿದೆ ಅಂತ ಕೇಳಿದ್ರೆ ಬೆಂಗಳೂರಿನ ವಿಧಾನಸೌಧ ಕಟ್ಟಿದಂಗೆ ಕಟ್ಟ್ಯಾರ ಅದನ್ನ. ಅದನ್ನ ನೋಡಿದ್ರೆ ಬಹುಶಃ ಆ ಬಹಳ ಅದ್ಭುತವಾದಂತ ಕಟ್ಟಡವನ್ನು ಕಟ್ಟ್ಯಾರ. ಇವತ್ ನೀವು ಅವ್ರಿಗೆ ಸಕ್ಕರೆಯೊಳಗೆ ತುಲಾಭಾರ ಮಾಡ್ತೀರಿ ಅಂತ ಕೇಳಿದ್ರೆ ಯಾಕ ಅಂತ ಕೇಳಿದ್ರೆ, ಸಕ್ಕರೆ ಅಂತ ಕೆಲಸವನ್ನು ಮಾಡ್ಯಾರಲ್ಲ, ತಿಂದ ಬಳಿಕ ಸಿಹಿಯನ್ನು ಕೊಡುವಂತ ಕೆಲಸವನ್ನು ಮಾಡ್ಯಾರಲ್ಲ, ಇಡೀ ಕರ್ನಾಟಕದ ರೈತರಿಗೆ ಯೋಗ್ಯ ದರವನ್ನ ಕಬ್ಬಿಗೆ ಕೊಡಿಸುವಲ್ಲಿ ಅವರ ಪ್ರಯತ್ನ ಅನ್ನುವಂಥದ್ದು ಬಹಳ ಇದೆ ಅಲ್ಲ. ಅದಕ್ಕಾಗಿ ಆ ಕೆಲಸಕ್ಕಾಗಿ ಅವ್ರಿಗೆ ನೀವು ಇವತ್ತು ಆ ತುಲಾಭಾರವನ್ನು ಮಾಡಿರಿ. ಅದನ್ನು ತಗೊಳ್ಳಿಲ್ಲ ಅವರು. ನಮ್ಮ ಹಿರಿಯರಾದಂಥ ರಾಮನಗೌಡರನ್ನ ಆ, ಆ ಕಾಟದಲ್ಲಿ ಕುಂದಿರ್ಸಿ ತೂಕ ಮಾಡಿಸಿದ್ರು ಅನ್ನುವಂಥದ್ದನ್ನು ತಾವೆಲ್ಲ ನೋಡಿದಿರಿ. ಬಹುಶಃ ಶಿವಾನಂದ ಪಾಟೀಲ್ರು ಅಂತ ಕೇಳಿದ್ರೆ ಆ, ನಾವು ನೆನಪಾಗೋದು ನಮಗೆ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಸಹಕಾರದ ಚಳವಳಿಯನ್ನು ಮಾಡಿದಂಥ ಸಿದ್ದನಗೌಡರು, ಸಣ್ಣ ರಾಮನಗೌಡರು ಪಾಟೀಲ್ರ ಬಗ್ಗೆ ನೀವೆಲ್ಲ ಕೇಳಿದ್ರಿ. ಗದಗ ಜಿಲ್ಲೆಯ ಕಣಗಿನಹಾಳದ ಆ, ಒಬ್ಬ ದೊಡ್ಡ ಒಂದು ಸುಮಾರು ನೂರ ಹದಿಮೂರು ವರ್ಷದ ಹಿಂದಿನ ಇತಿಹಾಸ ಇದು. ಹತ್ತೊಂಬತ್ ನೂರ ನಾಲ್ಕು ಅಥವಾ ಐದರಲ್ಲಿ ಬಹುಶಃ ಓಪನ್ ಹೀಮರ್ ಅನ್ನುವಂಥ ಇಂಗ್ಲೆಂಡಿನ ಅಧಿಕಾರಿ ದೇಶದಲ್ಲಿ ಆ ಸಹಕಾರದ ಚಳುವಳಿಯನ್ನು ತಂದಾಗ ಮೊಟ್ಟ ಮೊದಲು ಸೊಸೈಟಿಯನ್ನು ಪ್ರಾರಂಭ ಮಾಡಿದವರು ಯಾರು ಅಂತ ಕೇಳಿದ್ರೆ ಸಣ್ಣ ರಾಮನಗೌಡ, ಸಿದ್ದನಗೌಡ ಪಾಟೀಲ್ರು ಅನ್ನುವಂಥದ್ದನ್ನ. ಅವ್ರು ಯಾರು ಅಂತ ಕೇಳಿದ್ರೆ ಹಾಲು ಮತ ಬಂಧುಗಳವರು ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನೆನ್ಪಿಟ್ಕೋಬೇಕು. ಬಹುಶಃ ಆ ಚಳುವಳಿಯನ್ನು ಇವತ್ತು ಎಷ್ಟು ಸಹಕಾರ ರಂಗ ಬೆಳೆದ ನಮ್ಮ ದೇಶದಲ್ಲಿ ಅಂತ ಕೇಳಿದ್ರೆ, ಕರ್ನಾಟಕದ ಕ್ಯಾಬಿನೆಟ್ ನಲ್ಲಿ ಒಬ್ಬ ಸಹಕಾರಿ ಸಚಿವನನ್ನು ಮಾಡುವಷ್ಟು ಬೆಳೆದದ ಅಂತ ಕೇಳಿದ್ರೆ ಇವತ್ತು ನಾವು ಬಹಳ ಸಹಕಾರ ರಂಗದಲ್ಲಿ ಮುಂದೆ ಬಂದೀವಿ ಅನ್ನುವಂಥದ್ದನ್ನ ನಾವು ಸ್ಪಷ್ಟವಾಗಿ ನೆನ್ಪಿಟ್ಕೋಬೇಕು. ಇವತ್ತ ಆ ದಿಶೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯೊಳಗೆ ಮೊಟ್ಟ ಮೊದಲು ಸೊಸೈಟಿ ಎಲ್ಲಿ ಚಾಲುವಾಯ್ತು ಅಂತ ಕೇಳಿದ್ರೆ ಶಿವಾನಂದ ಪಾಟೀಲ್ ನೆನೆಸ್ಕೊಂಡ್ರ ಅದನ್ನ. ಎಲ್ಲಿ ಆಲ್ಮೇಲ್ದಲ್ಲಿ ನಮ್ ಜಗದೇವರಾವ್ ಶಿವಲಿಂಗರಾವ್ ದೇಶಮುಖ್ರು ಮೊಟ್ಟ ಮೊದಲು ಇದನ್ನ ಚಾಲೂ ಮಾಡಿದ್ರು ಅನ್ನುವಂಥದ್ದನ್ನ. ಅದೇ ರೀತಿ ಬ್ಯಾಂಕನ್ನ ಚಲೋ ಮಾಡಿದ್ರು, ಬಿಜಾಪುರದಲ್ಲಿ ಸಹಕಾರಿ ಬ್ಯಾಂಕನ್ನು ಚಲೋ ಮಾಡಿದ್ರು ಅನ್ನುವಂಥದ್ದು ಒಂದು ಇತಿಹಾಸ ಪೂರ್ಣವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಬಹುಶಃ ನೆನೆಸ್ಕೋಬೇಕಾಗತ್ತೆ. ನಮ್ಮ ಶಿವಾನಂದ ಪಾಟೀಲ್ರೊಂದು ಒಂದು ಕತಿ ಹೇಳ್ತಿರ್ತಾರೆ ತಮ್ಮ ಭಾಷಣದಲ್ಲಿ, ನಾನು ಅವಾಗ ಇವಾಗ ಕೇಳ್ತಾ ಇರ್ತೀನಿ. ಯಾವನೋ ಒಬ್ಬ ಒಂದು ದೊಡ್ಡ ಹೋಟೆಲ್ ಇಟ್ಟಿದ್ನಂತ, ದೊಡ್ಡ ಹೋಟೆಲ್ ಅದು, ಅದ್ರ ಮೇಲೆ ಒಂದು ಬೋರ್ಡ್ ಹಾಕಿದ್ರಂತ, ನೀವು ಎಷ್ಟು ತಿಂತೀರಿ ತಿನ್ರಿ, ಅದನ್ನ ಬಿಲ್ ಯಾರು ಕೊಡ್ತಾರ, ನಿಮ್ಮ ಅಮ್ಮ ಕೊಡ್ತಾನ ಅಂತ ಹೇಳ್ತಿರ್ತಾರ ಅವ್ರು. ಹಾಕಿದ್ನಂತ ಅವ ಒಂದಂತ ಬಹಳಷ್ಟು ತಿಂದಂತ ಪುಕ್ಷಟ್ಟಿ ಅಂದ್ರೂ ನಮ್ಮ ಜನ ತಿಂದ್ಬಿಡ್ತಾರೆ. ಬೋರ್ಡ್ ಹಾಕಿದ್ರಲ್ಲ, ತಿಂದ್ರು, ತಿಂದು ಗುಟ್ಲೆ ತಿಂದು ಹೋಗೋ ಮುಂದೆ ಅವ್ರೇನ್ ಕೌಂಟರ್ನಾಗ ಕುಂತಿದ್ರಲ್ಲ ಮ್ಯಾನೇಜರ್ ಬಿಲ್ ಕೊಟ್ಟನಂತ ಅವನಿಗೆ ಬಂದು ಕೊಂಟ್ ಗುಟ್ಲೆ, ಏನ್ ಬೋರ್ಡ್ ಏನ್ ಹಾಕಿರಿ ನೀವು, ನೀವು ಎಷ್ಟು ತಿಂತೀರಿ ತಿನ್ರಿ, ನಿಮ್ಮ ಅಮ್ಮ ಕೊಡ್ತಾನ ಅದನ್ನ ಅಂತ ಹೇಳಿ ಹಾಕಿರಿ, ಮತ್ತ ಬಿಲ್ ಕೊಡಾಕತ್ತಿರಲಿಲ್ಲ ಅಂತ ಅಂದಾಗ ಅವ ಹೇಳಿದಂತ, ಇದನ್ನ ಹಿಂದೆ ನಿಮ್ಮ ಅಪ್ಪ ತಿಂದೋಗ್ಯಾನ, ನಿಮ್ಮ ಅಮ್ಮಗ ಅದೇ ಈಗ ತಿರಿಸಿ ಹೋಗು ಅಂತ ಅವ ಹೇಳಿದಂತ ಬ್ಯಾಂಕ್ನವ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ನಾವ್ ಏನ್ ಮಾಡ್ತೀವಲ್ಲ ಇವತ್ತ ಶಿವಾನಂದ್ ಪಾಟೀಲ್ರು ಯಾಕೆ ಇವತ್ತ ಸಕ್ರಿಯೊಳಗೆ ತುಲಾಭಾರತಿ ಅಂತ ಕೇಳಿದ್ರೆ, ಅವ್ರು ಮಾಡಿದ ಕೆಲಸ, ಕೆಲಸಕ್ಕಾಗಿ ಅದು ಏನು ಅಂತ ಕೇಳಿದ್ರೆ ಬಹಳ ಅದ್ಭುತವಾದಂಥದ್ದು. ಇಲ್ಲಿ ಬಹಳ ಮನೆಗೆ ಹೋದಾಗ ನಾನು ಕೆಲವೊಬ್ರು ಬಾಯಿಯೊಳಗೆ ಕೇಳಿದೆ, ಶಿವಾನಂದ್ ಪಾಟೀಲ್ರು ಬಹಳ ಸಹಕಾರವನ್ನು ಮಾಡಿದ್ದಾರೆ, ಹಿಂದೆ ಬಂದಾಗ ಒಮ್ಮೆ ಐದು ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಕಟ್ಟಡಕ್ಕಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿ ನಮ್ಮ ಜನ ಎಲ್ಲ ಹೇಳೋದನ್ನ ನಾನು ಕೇಳಿದ್ದೇನೆ. ಬಹಳ ಬಹಳ ಕೆಲಸವನ್ನ ಈಗ ಬಹುಶಃ ಈ ಗುಡಿಗೊಂದು ದ್ವಾರ ಬಾಗಿಲನ್ನು ಬೇಕು ಅನ್ನುವಂಥದ್ದು ಆ, ಭಕ್ತರ ಬೇಡಿಕೆ ಇದೆ. ಶಿವಾನಂದ್ ಪಾಟೀಲ್ರು ನಮ್ಮ ರಾಮನಗೌಡರು ಮನಸ್ಸು ಮಾಡಿದ್ರೆ ಏನ್ ದೊಡ್ಡ ಆಗೋದಲ್ಲದ, ಬಹುಶಃ ಆಗಿ ಹೋಗ್ಬಿಡ್ತತಿ ಅನ್ನುವಂಥದ್ದು ನನಗೆ ಅನಿಸ್ತಾ ಇದೆ. ಅದಕ್ಕೆ ಅದು ಒಂದು ವೀರಭದ್ರೇಶ್ವರಿಗೆ ಮಾಡಿ ಕೊಟ್ಬಿಟ್ರೆ ಶಿವಾನಂದ್ ಪಾಟೀಲ್ರ ಅಚ್ಚಳಿಯದ ಕೆಲಸ ಈ ಗುಡಿ ವಿಷಯದಲ್ಲಿ ಉಳಿತತಿ ಅನ್ನುವಂಥದ್ದು ನಂದು ಕೂಡ ಅಭಿಮಾ ಅಭಿಪ್ರಾಯ ಇದೆ ಅನ್ನುವಂಥ ಮಾತನ್ನ ಶಿವಾನಂದ್ ಪಾಟೀಲ್ ಗಮನಕ್ಕೆ ನಾನು ತರ್ಲಿಕ್ಕೆ ಇಷ್ಟಪಡ್ತೀನಿ. ಹನ್ನೊಂದು ದಿನ ಪ್ರವಚನ ಮಾಡಿದಾಗ ನನಗನಿಸ್ತು, ಏನ್ ಭಕ್ತಿ ಅದಾರ ಇಲ್ಲಿ ಜನ, ಎಂಥ ಭಾವನಾತ್ಮಕ ಜೀವಿಗಳು. ಬಹುಶಃ ಕೃಷ್ಣ ನದಿಯ ಏನ್ ಬ್ಯಾಕ್ ವಾಟರ್ ನಿಂತದಲ್ಲ, ಅವ್ರೊಳಗ್ ಭಕ್ತಿನೂ ಕೂಡ ಹಂಗ ನಿಂತು ಬಿಟ್ಟದೆ ಅನ್ನುವಂಥದ್ದು ನನಗೆ ಬಹಳ ಖುಷಿ ಆಗ್ಯದ. ಒಳ್ಳೆಯ ಜನ ಅದಾರ ಇಲ್ಲಿ, ನಂಬಿಗಸ್ರದಾರ, ಅಂಥವ್ರಿಗೆ ನಾವು ಪ್ರೋತ್ಸಾಹವನ್ನು ಕೊಟ್ರೆ ಇನ್ನೂ ಈ ಊರು ಬೆಳೆದ್ರೆ ಬಹಳ ಚಲೋ ಆಗ್ತದ ಅನ್ನುವಂಥದ್ದು ನಂದೊಂದು ಅಭಿಪ್ರಾಯ ಇದೆ, ನಂದೊಂದು ಆ, ಅರ್ಜಿ ಇದೆ. ಅದನ್ನ ಅವರು ಶಿವಾನಂದ್ ಪಾಟೀಲ್ ನನ್ನ ಅರ್ಜಿ ನಿಮ್ಮ ಪರವಾಗಿ ಹಾಕಿದ್ದೇನೆ, ಅದನ್ನು ಮಾಡೋದು ಬಿಡುದು ಮರ್ಜಿ ಅವ್ರಿಗೆ ಬಿಟ್ಟಿದ್ದು ಅನ್ನುವಂಥದ್ದನ್ನು ಕೂಡ ನಾನು ಮತ್ತೊಮ್ಮೆ ಮುಗದೊಮ್ಮೆ ಅವ್ರ ಗಮನಕ್ಕೆ ತರ್ತಾ ಅದನ್ನು ಮಾಡಲಿ. ಈ ಊರಿನ ದೇಸಾಯಿ ದನಿಗಳೆಲ್ಲರೂ ವೇದಿಕೆ ಮೇಲೆ ಅದಾರ, ಈ ಊರಿನ ಡೆವಲಪ್ ಮಾಡುವಲ್ಲಿ ಅವ್ರದ್ದು ಸಹಕಾರದ ಹಸ್ತ ಇರಲಿ ಅನ್ನುವಂಥ ಮಾತನ್ನು ಕೂಡ ಅವರಲ್ಲಿ ಕೂಡ ನಾ ಕುಮಾರ್ ದೇಸಾಯಿ ಅವ್ರ ಬಗ್ಗೆ ಕೇಳ್ತಾ ಇದ್ದೆ, ನೋಡಿರ್ಲಿಲ್ಲ. ಬಹುಶಃ ಇವತ್ತು ವೇದಿಕೆ ಮೇಲೆ ಬಂದಿದ್ದಾರೆ. ನಾನು ದೇಶಮುಖ್ರ ನಾಡಿನಿಂದ ಬಂದವ, ನಮ್ಮ ಮಠವನ್ನು ಕಟ್ಟಿದವರು ಆಲ್ಮೇಲದ ದೇಶಮುಖರು ಶಿವಲಿಂಗರಾವ್ ಜಗದೇವ್. ಇವತ್ತೇನು ವಿಮಲಾಬಾಯಿ ದೇಶಮುಖ್ರು ಇದ್ರಲ್ಲ, ನಲವತ್ತೋಡದಲ್ಲಿ ಅವ್ವ ಅವ್ರು ಮೂರ್ನಾಲ್ಕು ಸಲ ನಮ್ಮ ಮಠಕ್ಕೆ ಬಂದಿದ್ರು. ದೇಸಾಯಿ ಅವರೇ, ಅದಕ್ಕೆ ಇಂಥ ಕೆಲಸ ತಮ್ಮೂರು ಇಂಥ ಎಲ್ಲ ತೆಗೆದುಕೊಂಡು ಈ ಊರನ್ನು ಅಭಿವೃದ್ಧಿ ಮಾಡಿದ್ರೆ ಇನ್ನೂ ನನಗೆ ಬಹಳ ಚಲೋ ಅನಿಸ್ತದ ಅನ್ನುವಂಥ ಮಾತನ್ನು ಕೂಡ ಅವರಲ್ಲಿ ಕೂಡ ನನ್ನ ಅಭಿಪ್ರಾಯವನ್ನು ನನ್ನ ಅಭಿಪ್ರಾಯವನ್ನು ಹೇಳ್ತಾ, ಮತ್ತೊಮ್ಮೆ ಜೈನಾಪುರದ ಸೇರಿದಂಥ ಸಮಸ್ತ ಜನಗಳಲ್ಲಿ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ.